ನಮ್ಮ ಅತ್ತಿಗೆ ಕಲ್ಪನಾ ಹೇಳ್ದಂಗ ನಾನು ಹೋಗ್ಬಿಡ್ಲ, ನನ್ನ ತಮ್ಮನೆ ಅಂತ ಹೇಳ್ದಂಗೆ. ನೆನ್ನೆ ಏನಂದ್ಲು ಗೊತ್ತಾ? ರಿವೈಂಡ್.
ಇನ್ಮ್ಯಾಗ ಹುಷಾರಾಗಿ ಓಡಾಡು, ಸರಿ ಏನ? ಆರಾಮಿಲ್ಲ, ಭಾಳ ಕೆಲಸ ಮಾಡ್ಬೇಡ. ಹ್ಞೂ, ಅಕ್ಕಂಗೆ ಹೇಳು, ಮಾಡ್ಕೊಡ್ತಾಳೆ, ಸರಿನಾ?
ಸರಿ ರೀ, ಇನ್ನೊಂದು ಹೆಜ್ಜೆನೂ ಇಡಲ್ಲ, ಸರಿನಾ? ಹುಷಾರಾಗೆ ಓಡಾಡ್ತೀನಿ.
ಇದೇ ಕಲಪ್ಪ ರಾಕೇಶ, ಬಂದ್ ಬಂದ್ ಡಿಕ್ಕಿ ಹೊಡಿತೀಯಲ್ಲ, ನಿನ್ ಬಾಡಿಗೆ ನಾವ್ ಇದೀವೇನ? ಅಯ್ಯ, ನಿಂದೊಳೆ ಸರಿ ಹೋಯ್ತು ಬಿಡು.
ಏ, ನಾನೇನು ಡಿಕ್ಕಿ ಹೊಡೆದ್ನ? ಯಾಕೆ ಹೋಗೋದಾರೆ? ಯಾಕಂದ್ರೆ ಅರ್ಧಕ್ಕೆ ಬಂದ್ಬಿಟ್ಟೆ. ಸರಿ, ಕಲ್ಪನ ಹುಷಾರಾಗಿ ನೋಡ್ಕೊ. ಯಾಕೋ ಆರಾಮಿಲ್ಲ ಅವಳ್ಗ, ಜ್ವರ ಬಂದವ. ಅಲ್ಲಿ ಮ್ಯಾಗ ನಿಂತಾಳು ನೋಡವಳು. ಹಾಂ, ತಗದಂಗ ಅವಳು ಹುಷಾರಾಗಿ ನೋಡ್ಕೊ, ಸರಿ ಏನಾ?
ಏನೇನೆಂಟ್ರಿ, ಈ ಮನೆ ಮಗಳಿದ್ದಂಗ ನಮ್ಮ ಅವನು ಅದೇ ಅಂತಿರ್ತಾಳ. ಹುಡ್ಗಿಗ ಅವನ ಆಗ್ಲೇ ರೋದ್ನೆ ಕೊಟ್ಟಾನ, ನೀನು ಕೊಡ್ಬೇಡವ ಅಂತಿರ್ತಾಳ. ನಾನ್ಯಾಕೆ ರೋದ್ನೆ ಕೊಡ್ಲಿ? ಹೋಗಲ್ಲ ರಾಕೇಶ, ನಾನು ನೋಡ್ಕಂತೀವ. ನಾವು ಹೆಣ್ಮಕ್ಳಾಗ ಇತ್ಕೊಂಡು ಮತ್ತೊಂದ್ ಹೆಣ್ಮಕ್ಳಿಗೆ ಅದೇ ಮಾಡ್ತೀವಿ ನಾವು, ಹೋಗು.
ಹ್ಞೂ, ಸರಿ ಕಣಕ್ಕ, ಆಯ್ತು. ನಂದೊಂಚೂರು ಅಲ್ದಾಗ ಕೆಲಸ ಐತಿ, ನಾನು ಹೋಗಿ ಬರ್ತೀನಿ.
ಏನ್ ಶಾಂತಿ ಅಕ್ಕ, ಎಲ್ಲ ಹೋಗಿ ಬರ್ತಿರಂಗಿದ್ದೀರಾ? ಊರಾಗ ಒಬ್ರು ಮಾತಾಡ್ಸಲ್ವಾ ಅಕ್ಕ ನಿಮ್ನ?
ಅಯ್ಯೋ, ನನ್ನನ್ನು ಯಾಕಮ್ಮ ಮಾತಾಡ್ಸಲ್ಲ? ಊರಾಗ ಎಲ್ಲರೂ ನನ್ನ ಬಾಯ್ ಬಡ್ಕಿ ಬಾಯ್ ಬಡ್ಕಿ ಅಂತಾರೆ, ನನ್ನನ್ನು ಮಾತಾಡ್ಸ್ದಂಗಿರ್ತೇನೆ? ನಾನೇ ನನ್ನ ತಪ್ಪ ತಪ್ಪು ಮಾಡೀನಿ, ಮಾತಾಡ್ಸ್ತಾ ಇರೋಷ್ಟು ಎಲ್ಲರೂ ಮಾತಾಡ್ತಾರೆ ಕಣವ.
ಒಂದು ಮಾತು ಹೇಳ್ತೀನಿ ಅಕ್ಕ, ಗಂಡನ್ ಬಿಟ್ಟು ಬಂದ್ಮ್ಯಾಗ ಅಪ್ಪನ ಮನೆಯಾಗ ಇರಬಾರ್ದು ಕಣಕ್ಕ ಭಾಳ. ಏನಾರು ಕೆಲಸ ಮಾಡ್ಕೊಂತ ಜೀವನ ಮಾಡಬೇಕು. ಹ್ಞೂ, ಇಲ್ಲ ಅಂದ್ರೆ ಊರ್ ಮಂದಿ ಆಡ್ಕೊಂಡು ನಗಿತಾರೆ ಕಣಕ್ಕ ನಿನ್ನ.
ಅಲ್ಲ ಕಣಮ್ಮ ಕಲ್ಪನಾ, ನಾನು ಯಾರು ಕೆಲಸ ಮಾಡ್ತಿಲ್ಲ ಅಂತಂದವರು? ನಾನು ಇಲ್ಲೇ ಇದ್ರು ಸೈಬರ್ಗೆ ಹೋಯ್ತ್ಕೊಂತ ಕಾಲೇಜ್ ಮಾಡ್ಕೊಂತ ಎರಡು ಮಾಡ್ತಿದ್ದೀನಲ್ಲವ. ನಾನು ದುಡಿಯೋದೆಲ್ಲ ನಮ್ಮಪ್ಪ ನಮ್ಮಮ್ಮ ಕೈಯಾಗ ಕೊಡ್ತಾವನಿ. ಹ್ಞೂ, ನಾನೇನು ಇರುತ್ತೀನಿ, ಬಾಡ್ಗೆದು ಊಟದ್ದು ಎಲ್ಲ ನಮ್ಮಪ್ಪ ನಮ್ಮಮ್ಮ ಕೊಡ್ತಿದ್ದೀನಲ್ಲ. ನಮ್ಮಪ್ಪ ಹೇಳಿಲ್ಲ ನಿನ್ ಜೊತೆಗ?
ಹಂಗಲ್ಲ ಕಣಕ್ಕ, ಹೆಣ್ಮಕ್ಳು ಅಪ್ಪನ ಮನೆಯಾಗ ಇರಬಾರ್ದು ಅಂತ ಹೇಳಿದ್ದಷ್ಟೇ. ಹ್ಞೂ, ಇವಾಗ ಹಿಂಗೆ ಮಾಡೋದ್ರಿಂದ ಏನಾಗ್ಬಿಡುತ್ತೆ ಗೊತ್ತಾ? ಅಯ್ಯೋ, ಇವರು ಈ ಥರ ಆಯ್ತಲ್ಲ ಬಿಡ್ತಲ್ಲ, ಹ್ಞೂ, ಗಂಡ ಮನೆಯಾಗ ಇಲ್ವಲ್ಲ ಅನ್ನೋದು ಒಂದು ದೊಡ್ಡ ಕೊರಗಾಗ್ಬಿಡುತ್ತೆ. ಅದಕ್ಕೆ ಏನು ನಾನು ಆ ಥರ ಹೇಳಿದ್ದಷ್ಟೇ. ಇವಾಗ ಗಂಡ ಮನೆಯಾಗ ಇರ್ತೀರ, ಇವಾಗ ನಿನ್ನ ತಮ್ಮನೆ ಎಷ್ಟು ಅಂತ ಮಾಡ್ತಾನೆ ಹೇಳಿ? ನಾವು ನೋಡಿ ಆ ಮನೆಯಿಂದ ಈ ಮನೆ ಕರ್ಕೊಂಬಂದವ್ರೆ ಅತ್ತೆ. ಹ್ಞೂ, ಈ ಮನೆಯಾಗ ನಾವು ನಾವು ಇರೋದೇ ಇಕ್ಕಟ್ಟಾಗ್ಬಿಡುತ್ತೆ. ಅದ್ರಲ್ಲಿ ಬೇರೆ ನೇಹಕ್ಕನ್ ಬೇರೆ ಕರ್ಕೊಂಬಂದವ್ರೆ ಮನೆಯಾಗ. ಎಲ್ಲರೂ ಒಟ್ಟು ಒಟ್ಟಿಗೆ ಇದ್ರೆ ಹೆಂಗಾಗುತ್ತೆ ಅಕ್ಕ?
ಹೌದಲ್ವಾ, ನಾನೇ ಇದ್ರ ಬಗ್ಗೆ ಯೋಚನೆ ಮಾಡಿಲ್ಲ. ನನ್ನಿಂದಾಗಿ ನಮ್ಮಪ್ಪನ ಮನೆ ಕೇಡಾಗುತ್ತಾ? ಅಯ್ಯೋ, ಇವಾಗ ನೇಹಕ್ಕೂ ಕರ್ಕೊಂಬಂದವ್ರ. ನಾನು ಮಗಳು, ಆದ್ರೆ ನಮ್ಮಪ್ಪ ನಮ್ಮಮ್ಮಂಗ ಒಂದ್ ನೋವು ಅಂತ ಇರುತ್ತಲ್ಲ. ಏನ್ ಮಾಡೋದು ಏನ್ ಬಿಡೋದು ಒಂದು ಅರ್ಥನೇ ಆಗ್ತಿಲ್ಲ. ಅಲ್ಲ ಕಣಮ್ಮ, ನೀನ್ ಏನ್ ಹೇಳ್ತಿದ್ದೆ ಒಂಚೂರು ಅರ್ಥ ಆಯ್ತಿಲ್ಲ. ಇವಾಗ ನಾನು ಈ ಮನೆ ಮಗಳು ತಾನೇ, ಬಂದು ಹೋಗೋದ್ ತಾನೆ. ಅದ್ರಾಗ ಏನೈತಿ? ಬಂದ್ರೆ ಏನಾಗುತ್ತೆ? ಅಪ್ಪನ ಮನೆ ಅಕ್ಕ ಬಾಳ ಇರಬಾರ್ದು ಅಂತ ಹೇಳ್ತಿದ್ಯಾ?
ಬಂದು ಹೋಗೋದು ಬೇರೆ ಅಕ್ಕ, ಇರೋದು ಬೇರೆ. ಹ್ಞೂ, ನೀನು ನಿಮ್ಮ ಮನೆಯಾಗಿರ್ತೀಯ, ನಿಮ್ಮಮ್ಮ ನಿನ್ನ ಯೋಚನೆಲೇ ಕೊರ್ಗಿ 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 ಸತ್ತೋಗ್ಬಿಡ್ತಾರ ಅಕ್ಕ. ತುಂಬ ನೋಡು ಎಷ್ಟು ಮಟ್ಕಾಗಿದ್ದಾರೆ. ಆ ಕಡೆ ನೇಹಕ್ಕನ್ನು ನೋಡ್ಕೊಬೇಕಾ? ಎಲ್ಲಾನು ಮಗಳು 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 ಅಂತ ತಂದು ಕೂರಿಸ್ಕೊಂಡ್ರೆ ಎಲ್ಲಿ ಮಾಡ್ತಾರೆ ಹೇಳು? ಅದಕ್ಕೆ ನಾನು ಹೇಳ್ತಿರೋದು, ನೀನು ನಿಮ್ಮ ಅಪ್ಪ ಅಮ್ಮಂಗೆ ಭಾರ ಆಗ್ತೀಯನಕ್ಕ?
ಹೌದಾ, ನಾನು ನಮ್ಮ ಅಪ್ಪ ಅಮ್ಮಂಗೆ ಭಾರ ಹಾಕ್ತೀನ? ಏನ್ ಮಾತಾಡ್ತಿದ್ಯಾ ಕಲ್ಪನಾ ನೀನು? ನಿಜ ನಾನು ನಮ್ಮ ಅಪ್ಪ ಅಮ್ಮಂಗೆ ಭಾರ ಹಾಕ್ತೀನ? ನಂಗೊಂದು ಅರ್ಥ ಆಗ್ತಿಲ್ಲ ಕಣೆ.
ಹೌದಕ್ಕ, ನಿಮ್ಮ ಅಪ್ಪ ಅಮ್ಮಂಗೆ ನೀನೇ ಭಾರ ಆಗ್ತೀಯ. ಹ್ಞೂ, ಆ ಥರ ಎಲ್ಲ ಅಪ್ಪನ ಮನೆಯಾಗಿದ್ರೆ ಭಾರ ಆಗಲ್ವೇನ? ಅದಕ್ಕೆ ಹೇಳ್ತಿರೋದಷ್ಟೇ.
ಇದಿಷ್ಟ ಆಯ್ತು. ನಾನು ನಮ್ಮಪ್ಪನ ಮನೆ ಆಗಿದ್ರೆ ನಮ್ಮಪ್ಪ ನಮ್ಮಮ್ಮಂಗೆ ನಾನು ಭಾರ ಆಯ್ತೀನ? ನನ್ನ ತಮ್ಮನ್ನ ನಾನು ಚೆನ್ನಾಗಿ ನೋಡ್ಕೊಳಲ್ವಾ? ನನ್ನ ತಮ್ಮನ ಮನೆಗೆ ಬಂದ್ರೆ ನನ್ನ ತಮ್ಮಂಗೂ ಭಾರ ಆಗ್ತೀನ ನಾನು? ಎಲ್ಲ ನನ್ನ ಯೋಚನೆಲಿ ಇರ್ತಾರ, ಒಂದು ಅರ್ಥನೇ ಐತಿಲ್ಲ. ಏನಾದ್ರೂ ಮಾಡಿ ಸಾವುಕಾರ ಮಮ್ಮಂಗೆ ಹೇಳಿ ಇವತ್ತು ನಾಳೆ ನಾನು ಬೆಂಗಳೂರಿಗೆ ಹೋಗ್ಬಿಡ್ತೀನಿ.
ಬಿಡು ಲಕ್ಷ್ಮಿ, ನಡಿ ಅಟ್ಟಿ ಹಾಕೊಮ್ಮ. ಶಾಂತಿಯಮ್ಮ ಒಬ್ಬಾಕಿನ ಅವಳೆ ಅಟ್ಟಿಯಾಗ ನಡಿ ಹೋಮಂತ. ಇವ್ರಿಗೆ ಏಟ್ ಹೊಡೆದ್ರು ಅಷ್ಟೇ ಐತಿ, ಬುದ್ಧಿ ಕಲಿಯಕ್ಕಿಲ್ಲ ಇವು ಹಾಳಾದವು. ನಡಿ. ಹಾಂ, ಹಾಳಾದ ಗೋಯ್ಲಿ ಎತ್ತಕ ಬಿಟ್ಟು ನಡಿ.
ಸುಮ್ಕ ನಿಂತ್ಕೊಳ್ರಿ. ಹಾ, ಈ ವಿಚಾರದಾಗ ಯಾರೇನ್ ಹೇಳಿದ್ರು ಕೇಳಕ್ಕಿಲ್ಲ ನಾನು. ಅದೆಂಗ್ ಹೋಗ್ಬಿಡ್ತಾರ, ಅದೆಂಗ್ ಹೋಗ್ಬಿಡ್ತಾರ. ಇವಳು ಮಾಡಿರೋದು ಒಂದೇ ಎರಡ? ಹಾ, ನಮ್ಮ ಮನೆ ವಂಶನೇ ನಿರ್ವಂಶ ಮಾಡಕ್ ನಿಂತವಳೆ ಇವಳು. ಹಾ, ಏನೋ ಬಿಡು, ಆ ಹೆಣ್ಮಕ್ಳಲ್ವ ನನ್ನ ಹುಡುಗರಿದ್ದಂಗ ಹಂಗ ಹಿಂಗ ಅಂತೇಳಿ ಒಂಚೂರು ಬುದ್ಧಿ ಕಲಿಯಕ್ಕಿಲ್ಲ. ಆಯ್ತು ಬಿಡ್ತು, ನೀನ್ ಹೆಣ್ಣು ಹುಡುಗರಿಗೆ ಸರಿಯಾಗೈತಿ ಅಂದ್ರೆ. ಹಾ, ಎಲ್ಲಾರು ಎಣ್ಣೆತ್ತಿರ್ತಾರ, ಎಲ್ಲಾರ ಮನೆಯಾಗೂ ದೋಸೆ ತೂತೆ. ಹಾ, ನಮ್ಮ ಮನ್ಯಾಗ ದೋಸೆ ತೂತಾಗಿದ್ರ ಅವ್ರ ಮನ್ಯಾಗ ಹಂಚ್ಕೊಳ ತೂತಾಗಿರ್ತಾವ, ಅದನ್ನ ಒಳಗ್ ಮುಚ್ಚಾಕಂತಾರ. ಅದನ್ ಬಿಟ್ಟು ನೀನ್ ಎಣ್ಣೆತ್ತಿ ನಿನ್ಗಾಗೈತಿ ಅಂತಂದ್ರೆ ಈಕಿ ಎಣ್ಣೆತ್ತಿಲ್ಲೇನ? ಹಾ, ಎಲ್ಲ ಐದು ಬೆರಳು ಒಂದೇ ತರ ಇರ್ತವೇನ? ಹಾ, ಪಾಪ ನಾ ಅವೇನ್ ಜಯಲಕ್ಷ್ಮಿಗೆ ಒಳ್ಳೆ ಹುಡುಗಿನೇ ಸಿಗ್ತಾಳ, ನಾನ ಬೇಸ್ ಹೇಳ್ತೀನಿ. ಆ ಜೈರೋಹಿಣಿಗೆ ಆಯ್ತಲ್ಲ, ಅವಳು ದುರಂಕರಕ್ಕ ಒಳ್ಳೆ ಮಟನ ಮಾಡಾಗನ್ ಸಿಗ್ತಾನ. ಹ್ಞೂ, ನಾನೇ ಹೇಳ್ತೀನಿ ಕೇಳು. ನಮ್ಮ ಹೆಣ್ಣು ಹುಡುಗರಿಗೆ ಯಾಕಿಂತ ಪಾಪ ಬಂತ ನಾನಂತ ಕಾಣಿ. ನಾವು ಎಲ್ಲಾರ್ಗು ಒಳ್ಳೇದ್ ಬಯಸ್ಕೊಂಡು ಒಳ್ಳೆಯಾಗಿದ್ರ ಇವಳು ನೋಡ್ದೆ ಏಟ್ ಮಾತಾಡ್ತಾಳ. ನಡಿ, ಬಿಡೋದ್ ಬೇಡ ಕಣ್ಣೆ, ನಡೀರಿ. ಹಾ, ರೆಡ್ಡಿ ಬಾವ್ ಅಂತ ಕೇಳ್ಕೊಮ್ಮ, ನಡೀರಿ. ಅವ್ರ ಕೈಲಿ ನಾಲ್ಕು ಬಡ್ಸೋರ ಬುದ್ಧಿ ಕಲಿತಾಳ, ಕಾಲ್ನ ಮುರಿತಾನ ಅವ್ನು, ನಡಿ.
ಏ ಯವ್ವ, ನೀನು ಅವ್ರನ್ನ ರೆಡಿ ಬಾ ಅಂತ ಕರ್ಕ, ಇದ್ರು ರೆಡಿ ದೊಡ್ಡಪ್ಪ ಅಂತ ಕರ್ಕೋಕು. ನಾನು ಈಗಿನ ನಮ್ಮ ಅಟ್ಟಿಯಾಗ ಕರ್ಕೊಂಡು ಹೋಗ್ತೀನಿ. ನಮ್ಮ ಅಕ್ಕನ ಕಾಲಕ್ಕೆ ಭಿಕ್ಷೆ ಕ್ಷಮೆ ಕೇಳ್ಬೇಕು ಹೇಳು, ಬಿಡೋಕಿಲ್ಲ ಮಾತ್ರ. ಸರಿ ಸರಿಯಾಗಿ ಜುಟ್ಟ ಹಿಡಿದು ಗುಂಜಾಡ್ಬಿಡ್ತೀನಿ ನಮ್ಮ ಅಕ್ಕನಿಗೆ. ಕಾಲಕ್ಕೆ ಭಿಕ್ಷೆ ಕ್ಷಮೆ ಕೇಳಿಲ್ಲ ಅಂದ್ರೆ ಇವಳು. ಮಾಡ್ತೀನಿ ಮಾಡ್ತೀನಿ ಇಲ್ಲ ಹುಡುಗ.
ಲೋ ರಾಕೇಶ ಬುಡಪ್ಪ, ಏನೋ ಅಪ್ಪಿ ತಪ್ಪಿ ಮಾಡಿರ್ತಾಳ ಒಂದು ಮಾತು, ಮಾಡೋದ್ರಿಂದ ಏನಾಗ್ಬಿಡುತ್ತೆ? ಹಾಂ, ಏನೋ ಬುದ್ಧಿ ತಿಳಿದಂಗ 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 ಮಾಡ್ಬಿಟ್ಟೈತೆ ಬುಡಪ್ಪ. ಯಾ ಹೆಣ್ಮಗಿನ ಅಯ್ಯ ಅನ್ಸಿದ್ರೆ ಏನಪ್ಪ ಬರುತ್ತೆ ನಿನ್ಗ? ಬುಡೋ ರಾಜ, ಬುಡೋ ರಾಜ್ಕುಮಾರ, ಬುಡೋ. ಎದಕ್ಕಂಗೆ ಜುಟ್ಟು ಹಿಡ್ಕೊಂಡು ಎಳಿತಿ ಬುಡೋ. ಅವಳು ನಿಮ್ಮಂಗ ನಿಮ್ಮ ಅಕ್ಕ ತಂಗಿರಂಗೆ ಹೆಣ್ಣಲ್ವಲ್ಲ, ಬುಡ್ಲಾ.
ಯಾವಳ ಹತ್ರನೂ ಸರ್ಟಿಫಿಕೇಟ್ ತಗೊಳಕ್ ಬಂದಿಲ್ಲ ನಾನು ಇಲ್ಲಿ. ಹಾಂ, ಅವಳು ಏನು ಮಾಡ್ತಾಳೆ ಏನು ಬಿಡ್ತಾಳೆ ಗೊತ್ತಿದ್ದ ಜಗಳ ಮಾಡಕ್ ಬಂದಿಲ್ಲ ನಾನು. ಸುಮ್ ಸುಮ್ಕ ಬರಕ ನಾನು ಗೊಚ್ಚಲ್ಲ. ಹಾಂ, ಅವಳು ಏನು ಮಾಡೋದು ಮಾತಾಡೋದು ಗೊತ್ತೇನಾ? ಹಾಂ, ಅವ್ರ ಅಕ್ಕ ತಂಗಿರ್ದು ನಾ ಮಾಡ್ತೀನಿ. ನಾನು ಮನ್ಯಾಗ ರಾಣಿ ಥರ ಇರ್ತೀನಿ, ಹಂಗಿರ್ತೀನಿ ಹಿಂಗಿರ್ತೀನಿ, ಪುಸ್ತಕದ ಬದನೆಕಾಯಿ ಅದು ಇದು ಅಂತ ಮಾತಾಡ್ತಾಳ. ಏಟ್ ಮಾತಾಡ್ತಾಳೆ ಇವಳು. ಯವ್ವ ಭಾರಿ ಐತೆ ಹೆಣ್ಮಗ, ಯವ್ವ ನಾನು ಭಾರಿ ಅನ್ಕೊಂಬಿಟ್ಟಿದ್ದೆ. ಜ್ವರ ಬಂದಿರೋದು ನಾಟಕ ಅಂತಲ್ಲ, ಏಟ್ ಮಟ್ಟಕ್ಕೆ ಸುಳ್ಳು ಹೇಳ್ತಾಳ. ಜ್ವರ ಬಂದೈತೆ ಅನ್ಬಿಟ್ಟು ಒಂದು 3 ದಿನ ಉಪಚಾರ ಮಾಡ್ಸಲ್ಲ. ನಾ ಮುಂದಿನ ಸರಿ ಜ್ವರ ಬಂದೈತೆ ಅಂದ್ರೆ ಬಿಡ್ತೀವೇನ? ಚಪ್ಪಲ್ ಚಪ್ಪಲ್ ತಗೊಂಡ ಕೆಲಸ ಮಾಡ್ಸೋದು ಹೊಡೆದು.
ಬಿಡೆ ಲಕ್ಷ್ಮಿ ಬಿಡೆ, ಜುಟ್ಟು ಕಿತ್ತು ಬರುತ್ತೆ ಬಿಡೆ. ಇರೋ ಮೂರು ಕೂದಲು ಜುಟ್ಟು ಎದಕ್ಕೆ ಹಿಡ್ಕೊಂಡು ಹೊಡಿತಿ? ಬಿಡೆ ಬಿಡೆ. ನನ್ನ ಗಂಡನ ಹತ್ರ ಎದಕ್ಕೆ ಕರ್ಕೊಂಡು ಹೋಯ್ತಿ? ಅವ್ನಿಗೂ ನಂಗೆ ಸಂಬಂಧನೇ ಇಲ್ಲ ಅಂದ್ಮೇಲೆ ಎದಕ್ಕೆ ಕರ್ಕೊಂಡು ಹೋಯ್ತಿ?
ಲೌಡಿ, ಒಟ್ಟಿಗೆ ಅನ್ನ ತಿನ್ನೋದ್ ಮಾತಾಡು, ಸಗಣಿ ತಿನ್ನೋದ್ ಮಾತಾಡ್ಬೇಡ. ಏಟ್ ಅಂತೀಯೇ ಅವನ್ಗೂ ನಂಗೂ ಸಂಬಂಧ ಇಲ್ಲ ಅಂತ ಅಂದವನೆ ಅಂತೇಳಿ ಮತ್ತ ಅವನ ಹತ್ರ ಏನಾರು ಯಾರನ್ನಾರು ಉಣ್ಣಕ್ ತೆಗಿಸ್ಕಂತ ಏನೋ ತಿಂಗ ತಿಂಗ ನನ್ಗ ಬಕ್ಕಿ ಬೇಕು, ಬೇಳೆ ಬೇಕು, ನಂಗೆ ಎಣ್ಣೆ ಬೇಕು, ನಂಗ ಜೋಳದಿಟ್ಟು ಬೇಕು, ಅದ್ ಬೇಕು ಇದ್ ಬೇಕು ಅಂತೆಲ್ಲ ತೆಗಿಸ್ಕಂತಿ. ಇವಾಗ ನೋಡಿದ್ರ ನನ್ಗೇನು ಗೊತ್ತೇ ಇಲ್ಲ ಅನ್ನೋ ಹತ್ರ ಮಾಡ್ತಿ. ಹಾ ನಡಿ, ಅವನ ಎದುರುಗ ಹೇಳಿ ಸರಿಯಾಗಿ ಬಡ್ಸೋರ ಬಾ. ಅವನ ಎದುರುಗ ಬಂದಿರ್ತಾನೆ ಹಾಸ್ಪಿಟ್ಲಿಂದ, ಅವನು ಬರ್ತೀನಿ ಅಂತ ಅಂತಿದ್ದ, ಬಂದಿರ್ತಾನ ಕಣ್ಣಡಿ. ಆಗ್ಲಿ, ಆ ಕಡೆ ರೋಡಿಂದ ಬಂದಿರ್ತಾನ, ನಿನ್ಗೆ ಇಡ ಪೆಟ್ಟಿಸ್ತೀನಿ ನಡಿ ಒಂಚೂರು.
ಅಯ್ಯಯ್ಯೋ, ನನ್ನ ಗಂಡನ ಹತ್ರ ಕರ್ಕೊಂಡು ಹೋದ್ರೆ ಈಗ ಏನು ಕೊಡಕ್ಕಿಲ್ಲ ಮಾಡೋಕಿಲ್ಲ ಇವನು. ಹಾಂ, ಆಮ್ಯಾಗ ನಾನು ಕೂಲಿಯಕ್ಕೆ ಹೋಗ್ಬೇಕು. ಇವಾಗ ಹೆಂಗೋ ಕೂಲಿಯಕ್ಕೆ ಹೋಗ್ದಂಗ ತಂದು ಆಗ್ತಿದ್ದ, ಅವ್ಳು ಬೆಂಕಿಲ ತಂದು ಕಾಣ್ದಂಗ ನಾನೇನೋ ವೈನ ಮಾಡಿ ಮಾಡಿಸ್ಕೊಂತಿದ್ದೆ. ಇವಾಗ ಹೆಂಗಪ್ಪ ಮಾಡೋದು? ನನಗಂತೂ ಒಂದು ಅರ್ಥನೇ ಆಗ್ತಿಲ್ವಲ್ಲಪ್ಪ.
ನಡಿಯೇ ನಡಿ ಜಯಮ್ಮ, ನಿನ್ ತಿಥಿ ಕಾಣಿಸ್ತೀನಿ ನಡಿ. ಹ್ಞೂ, ಅಟ್ಟಿಯಾಗ ಕರ್ಕೊಂಡೋಗಿ ನನ್ನ ಮಕ್ಳ ಬಗ್ಗೆ ಮಾತಾಡಿಸ್ತೀಯೇನ? ನಡಿ. ಹಾ, ನಿನ್ಗೂ ಎರಡು ಹೆಣ್ಣು ಹುಡುಗ್ರವ, ಮಾತಾಡಬಾರ್ದು ಮುಟ್ಬಾರ್ದು. ನನ್ನ ಹೆಣ್ಣು ಹುಡುಗ್ರಿಗೆ ಎಲ್ಲಿ ಬಂದದ ಅಂತ ಪರಿಸ್ಥಿತಿ ಅನ್ನೋದು ಬಿಟ್ಟು ನನ್ನ ಹೆಣ್ಣು ಹುಡುಗ್ರ ಬಗ್ಗೆ ಮಾತಾಡೋದ್ನ ಬಗ್ಗೆದಲ್ಲಿ ಕಿಚ್ಕೊಂಡ್ ಮಾತಾಡು. ಅವ್ರ ಮಾವನಂತ ನೀ ಅಯ್ಯೋ ನನ್ನ ಸೊಸೆ ಒಳ್ಳೆ ಹಾಕಿ, ನಮ್ಮ ಶಾಂತಿಯಮ್ಮ ಒಳ್ಳೆ ಹಾಕಿ ಅಂತ ಮಾತಾಡ್ತಾನೆ, ನೀನೇನ್ ಮಾತಾಡ್ತಿ? ನಡಿ ನಡಿ, ನಿನ್ಗೆ ಪೆಟ್ಟಿಸ್ತೀನಿ ಒಂಚೂರು.
ಅಪ್ಪಯ್ಯ ಅವಯ್ಯ, ನೀನು ಅವ್ರನ್ನ ದೊಡ್ಡ ಪರಟಿ ಕರ್ಕೊಂಡವ್ರಿ, ನಾನು ಇವಳನ್ನ ಅಟ್ಟಿ ಕರ್ಕೊಂಡು ಹೋಗ್ತೀನಿ, ಹಂಗ ಹೋರಿ ನೀವು.
ಬುಡಪ್ಪ ಮಗ, ಹಂಗೆ ಮಾಡಬೇಡ. ಜುಟ್ ಕಿಟ್ ಕಿತ್ತು ಬಂದದ್ದು ಬುಡಪ್ಪ ನನ್ನ ಮಗ್ಳುಗ. ಹಾಂ, ನೀನು ಹೆಂಡ್ರಲ್ವಪ್ಪ, ಬುಡಪ್ಪ, ಹಂಗೆ ಮಾತಾಡಬಾರ್ದು ಬುಡಪ್ಪ.
ಮುಚ್ಕೊಂಡ್ ಕುಂತಿ ಅಂದ್ರೆ ಪರಿಣಾಮ ನೆಟ್ಕಿರಕತ್ತವ. ಹಾಂ, ನಾನು ನೀನು ಎಂಡ್ರಲ್ವಾ ಅಂದ್ರೆ ಎಂಡ್ರಾದವಳು ಎಂಡ್ರು ಕರ್ತವ್ಯ ನಿಭಾಯಿಸ್ಬೇಕು, ಇಲ್ಲ ಅಂದ್ರೆ ತಗೊಂಡೋಗಿ ಎಳ್ಕೊಂಡೋಗಿ ನಮ್ಮ ಅಕ್ಕನ ಕಾಲು ಬೀಳೋವರೆಗೂ ಬಿಡಕ್ಕಿಲ್ವಲ್ಲ ಇವಳನ್ನ. ಇವತ್ತು ನಮ್ಮ ಅಕ್ಕನ ಕಾಲು ಬಿದ್ದು ತಪ್ಪಾಯ್ತು ಅಂತ ಕೇಳಲೇಬೇಕು ಈಕೆ. ಮಾಡ್ತೀನಿ ನೋಡ್ತಿರು.
ಅಯ್ಯೋ ಮಗಳೇ, ಅಂತ ಪರಿಸ್ಥಿತಿ ಬಂತವ. ನಿನ್ನ ಗಂಡ ನುಲಿಸ್ದಂಗೆ ನುಲಿತಿದ್ಯಲ್ಲ ಮಗಳೇ ನೀನು.
ಅವಳು ಸುದ್ದಂಗ ನಾವು 3 ದಿನ ನುಲ್ದಿರೋದ್ಕೆ ಮಾತು ಕೇವಲವಾಗಿ ಬರ್ತಾವ. ಮಾಡಿಸ್ತೀನಿ ನಡಿ. ಹಾಂ, ನಮ್ಮ ಅಕ್ಕಂಗಂದವಳಂತ ತಟ್ಟಿ ಹೋಗಿ ಇರ್ಬೇಡ ಬಿಡ್ಬೇಡ ಅಂತೇಳಿ ನಮ್ಮಪ್ಪ ಇವಾಗ ಹೇಳಕತ್ತಾನ. ಅವತ್ತ ಹೇಳ್ಬೇಕಿತ್ತು ಇವಳನ್ನ ಸಿಗುತ್ತೆ ತೋರಣ ಕಟ್ಬಿಡು ನಿಮ್ಮ ಮೊನ್ನೆನೇ ಹೇಳಿದ್ರಿ. ನಾನು ಓಲಿ ಓಲಿ ಅಂತ ಸೋರ್ಸ್ದಷ್ಟು ಭಾಳ ಐತೈತಿ. ನಡಿ ನಡಿ.
ಬೇಡ ಕನ್ನಳಿ ಮಯ್ಯ, ನಿಂದ ಅಮ್ಮಯ್ಯ ಅಂತೀನಿ, ನನ್ನ ಹೆಣ್ಮಗ್ಳಲ್ವ ಬುಡಪ್ಪ. ಏನೋ ಮಾಡಬಾರ್ದು ಮಾಡ್ಬಿಟ್ಟೈತೆ ಒಂದು ಮಾತು, ಏನೋ ಗೊತ್ತಿಲ್ದಂಗೆ ಆಡ್ಬಿಟ್ಟೈತೆ ಬುಡಪ್ಪ.
ಸರ್ಕ ಇಂದಕ ಸರ್ಕ ಇಂದಕ ಬಡ್ದಾ ಬಿಡ್ತೀನಿ ನೋಡು. ಸರ್ಕ ಅಂದ್ಬಿಟ್ರೆ ಚಂದ ಇರ್ತಾವ. ಸರ್ಕ ಹೋಗ್ತಿರು. ಓಹೋ ಬಂದ್ಬಿಟ್ಲು ಹೆಣ್ಮಗ ಅಂತ ಹೆಣ್ಮಗ. ಓಹೋ ಹೆಣ್ಮಗು ಹೆಣ್ಮಗು ತಿಕ್ಕ ಮುಚ್ಕೊಂಡು ಹೋಗು. ಹಾಂ, ಹೆಣ್ಣಾಗಿದ್ದೋಳು ಕೈ ಎತ್ತಿ ಮುಗಿಬೇಕು ಹಂಗಿರ್ಬೇಕು, ಕೈ ಎತ್ತಿ ಹೊಡಿಬೇಕು ಹಂಗಿರ್ಬಾರ್ದು. ನಡಿ ನಡಿ ಸರ್ಕ ತಗ. ಬಂದ್ಗಿಂದಿ ಅಂದ್ರೆ ನೋಡು, ನೀನು ಜುಟ್ಟು ಹಿಡ್ದು ಹೇಳ್ಕೊಂಡೋಗಿ ಅಲ್ಲೆಲ್ಲ ನಿಮ್ಮ ಮಟ್ಟಿ ತಕ ಹೆಂಗ ಅಣ್ಣನ ಹತ್ರ ಹೇಳೋಗ್ಬೇಕಾಗುತ್ತಾ? ಹೋಗ್ತಿರ್ಬೇಕು ಸುಮ್ಮನೆ, ಇಲ್ಲ ಸಾಲ ತಕ ಹೇಳ್ಕೊಂಡು ಹೋಗ್ಬಿಡ್ತೀನಿ. ಹಿಂದಕ್ಕೆ ಸರ್ಕ.
ಹೊಟ್ಟೆಗೆ ಅನ್ನ ತಿನ್ನ ಮಾತಾಡಿದ್ರೆ ಎಲ್ಲಾರು ಕ್ಷಮಿಸ್ತಾರ. ನಿನ್ಗೆ ಹೆಂಗ ಮಗಳು, ನನಗೂ ಹಂಗೆ ಮನೆ ಮಗಳು ಅಂತಾನೆ ಇಷ್ಟಪಟ್ಟಿದ್ದವಳನ್ನ. ಅವಳಾಡಿದ ಆಟಕ್ಕೆ ನಾವು ದೂರ ಬಿಟ್ಟಿರೋದು ಕಣೋ.
ನಡಿ ಲಕ್ಷ್ಮಿ ಸುಮ್ಕ, ಮಂದಿ ಜೊತೆ ನಮ್ದೇನ್ ಮಾತು. ಮಗಳನ್ನ ಕೊಟ್ಟಿರ್ಬೋದು, ಆದ್ರೆ ಅವ್ರಿಗೆ ನಮ್ಗೆ ಹೊರ್ಗಿನ ಮಂದಿನಿ. ಯಾವತ್ತು ಅವ್ರ ತಪ್ಪನ ತಿತ್ಕೊಂಡು ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಹೋಯ್ತಾರೆ, ಅಲ್ಲಿವರೆಗೂ ನಾವು ಮಾತಾಡ್ಸಕ್ಕಿಲ್ಲ. ನಡಿ. ಜುಟ್ಟ ಗುಂಜಾಡ್ಕ ನಡಿ ಲಕ್ಷ್ಮಿ, ಏಕ ಎಳ್ಕೊಂಡು ಕೆಳಕ ಉಳ್ಳ ಹಾಕೊಳ್ಳೋಣ, ಏಕ ಬಟ್ಟೆ ಎಲ್ಲ ಅರ್ಧ ಬರ್ಬೇಕು. ಹ್ಞೂ, ಅತ್ಗೆ ಅಂತ ಮಾತಾಡೋಕು ನಾಚಿಕೆ ಆಗುತ್ತೆ ಇವಳ. ಹೇಳ್ಕ ನಡಿ. ಏನ್ ಸುಳ್ಳು ಹೇಳ್ಕೊಡ್ತಾಳ, ಹಂಗ್ ಮಾಡಿ ಹಿಂಗ್ ಮಾಡಿ ಅಂತೇಳಿ. ನಮ್ಮ ಮನೆ ಸೊಸೆಗೆ ಹೇಳ್ಕೊಡಕ್ ಬರ್ತಾಳೆ ಏನ ಈಕಿ? ಹೇಳ್ಕ ನಡಿ ಹೇಳ್ಕ ನಡಿ.
ಅಯ್ಯೋ, ಅವ್ರ ಅತ್ತೆ ಜೊತೆ ಸೇರ್ಕೊಂಡು ಚಂಗ್ಲು ಕೆಲಸ ಮಾಡ್ಕೊಯ್ತದಲ್ಲವ. ಹೆಂಗೋ ಈಗ್ಲಾರು ಮದುವೆ ಆಗೋಳ ಸುಮ್ಕಿದ್ಬಿಟ್ರೆ ಸಾಕು ಅನ್ಕಂದು ಇದು ಇನ್ನೂ ಬುದ್ಧಿ ಕಲಿವಲ್ತು. ಅವ್ರಿವ್ರ ಮಾತು ಕಟ್ಕೊಂಡು ಕಟ್ಕೊಂಡು ಇರೋ ಗಂಡನ ಮನ್ಯಾಗ ಹೆಂಗಿರ್ಬೇಕು ಬಿಡ್ಬೇಕು ಕಲಿವಲ್ತಿದ್ದು. ಥು. ಏನಾರು ಮಾಡ್ಸ್ಕೊಂಡು ಬಡ್ಸ್ಕೊಳ್ಳಿ, ಬುದ್ಧಿ ಕಲ್ತ್ಕೋ ಅಲ್ಲೇ ತೆಗ್ಯಾಕ ಕೊಟ್ಟು ನಾವೇನು ಮಾಡೋಕ್ಕಾಗುತ್ತೆ? ಇರೋ ಮಗುನ ನೆಟ್ಟಾಗಿ ಬುದ್ಧಿ ಕಲ್ಸಿದ್ರೆ ಸಾಕಾಗೈತೆ ನಂಗೆ. ಎಲ್ಲಾರ ಹತ್ರ ಅನ್ಸ್ಕೊಂಡು ಅನ್ಸ್ಕೊಂಡು ಬೇಸತ್ತೋಗ್ಬಿಟ್ಟಿನಿ ಜೀವನ.
ಬಾವಾ ಬಾವಾ ಬರ್ರಿ ಒಂಚೂರು ಹೊರಕ್ಕ.
ಅಯ್ಯೋ ಇದು ನಮ್ಮ ಲಕ್ಷ್ಮಿ ಜಯಮ್ಮನ್ನ ಹಿಂಗೆ ಚುಟ್ಟಿಡ್ಕೊಂಡು ರೊಕ್ಕ ಏನ್ ಮಾಡ್ಲಿಕ್ಕೆ? ಅಯ್ಯೋ ಇದು ಬಾಯಿ ಮಣ್ಣ ಹಾಕ ಏನಾರು ಒಂದು ಅಡ್ವರ್ಟ್ ಮಾಡ್ಕೊಂಡ್ ಬರುತ್ತಲ್ಲವ, ಏನ್ ಮಾಡಿದ್ಲು ಲಕ್ಷ್ಮಿ?
ಬಾವಾ ನೀವ ಹೊಡೆದು ಕಾಲ್ ಮುರಿದು ಬುದ್ಧಿ ಕಲಿಸ್ತೀರ ಇವಳಗ. ಎಲ್ಲೂ ಹೋಗ್ಬಾರ್ದಂಗ ಕಾಲ್ನ ಮುರಿದು ಬಿಡಿ ಹಿಡ್ದು. ಅವಾಗ್ಲೂ ಬುದ್ಧಿ ಕಲಿಯೋದಿಕ್ಕಿ, ಇಲ್ಲ ಅಂದ್ರೆ ಬುದ್ಧಿ ಕಲಿಯೋ ಹೆಣ್ಣಲ್ಲ ಇವಳು ಲೌಡಿ. ನನ್ ಮಗ್ಳುಗ ನನ್ ಸೊಸೆಗ ಕರೆದ್ಬಿಟ್ಟು ನಿನ್ನ ಆದ್ಮೀಯ ಫಸ್ಟು ನಿನ್ನ ಅತ್ತಿಗೆ ಇವಳನ್ನ ಶಾಂತಿಯ ಫಸ್ಟು ಹೊರಕಾಕು ಅಂತ ಹೇಳ್ತಾಳಲ್ಲ, ಏಟೈತ್ ಇವಳ್ಗೆ. ಬಿಡಕ್ ಹೋಗ್ಬೇಡ ಬಾವ, ಬಿಡು ಬಾವ, ನಾಕ ಬಿಡು.
ಏನ ಹಂಗ್ ಮಾಡ್ತಾಳೆ ಏನ? ತಿನ್ನಕ ಇಟ್ಟಿಲ್ಲ ಕೊಡಪ್ಪ ನನ್ಗ, ನಾನು ಎಲ್ಲರ ಜೊತೆ ಚೆನ್ನಾಗಿರ್ತೀನಿ ಹಂಗಿರ್ತೀನಿ ಹಿಂಗಿರ್ತೀನಿ ಅಂದ್ಬಿಟ್ಟು ಇಂಥದ್ದೆಲ್ಲ ಪೂರ್ತಿ ಕಲ್ತಾಳೇನ? ಬಿಡಮ್ಮ ಲಕ್ಷ್ಮಿ ಅಮ್ಮ ಬಿಡು, ಅವಳನ್ನ ಉಲ್ಟಾ ಹಿಡಿದು ಕೈ ಕಾಲು ಮುರಿತೀನಿ ಬಿಡು ಅವಳನ್ನ.
ಅಯ್ಯೋ, ಇದೇನೇ ಹಿಂಗೆ ಮಾಡ್ತಿದ್ದೀನಿ ನನ್ನ? ಬುಡಿಯೋ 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 ಬುಡಿಯೋ, ಇನ್ನೊಂದ್ಕಿತ ಏನು ಮಾಡ್ಕಿಲ್ಲ. ಬುಡಿಯೋ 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 ಬುಡಿಯೋ.
ಅಯ್ಯೋ ಬಾವ, ಕಲ್ಗಿಳ ಬಾಯಕ್ ಬಂದ್ಬಿಟ್ಟದು, ಬಿಡ್ರಿ ಬಿಡ್ರಿ, ನೀವೇ ನಿಂಗ್ ಹಿಡ್ಕೊಂಡಿರಿ, ಉಲ್ಟನೇ ತಕ್ಬಿಟ್ರೆ ತಗ.
ಅಯ್ಯಯ್ಯೋ, ಇದೇನಿದು?
ಸುಮ್ಕಿರು ಲಕ್ಷ್ಮಿ ಅಮ್ಮ, ನಿಂಗೆ ಗೊತ್ತಾಗಕ್ಕಿಲ್ಲ, ಸುಮ್ಕಿರು. ಕಾಲು ಕಾಲು ಮುರಿತೀನಿ ಅವಳ್ದು ಕಾಲು. ಹ್ಞೂ, ಕಟ್ಕೆ ಎತ್ಕೊಂಬರ ಒಂದು ಕಾಲ್ ಮೇಲೆ ಒಂದು ಬಡ್ದಿನಿ ಅಂದ್ರೆ ಇನ್ನೊಂದು ಕಿತ್ತ ಮಾತಾಡಬಾರ್ದು ಇವಳು. ಯಾರು ಸವಸಕ್ಕೂ ಆಗಬಾರ್ದು ಇವಳು ಲೌಡಿ ಮುಂಡೆ. ಏ ಬೆಂಕಿಲತ್ತ ಬೆಂಕಿಲತ್ತ, ಒಂದು ಕಟ್ಗೆ ಎತ್ಕೊಂಬ ಇಲ್ಲ ಹಂಗ ಒಂಚೂರು ಮಾಡ್ತೀನಿ ಲೌಡಿಗ.
ಅಯ್ಯಯ್ಯೋ, ನಮ್ಗೆ ಆಗಿನ ಕಾಲದಾಗ ನಮ್ಮ ಅಪ್ಪ ನಮ್ಮವ್ವ ನಾವೇನಾರು 1 ರೂಪಾಯಿ 2 ರೂಪಾಯಿ ಕದ್ಬಿಟ್ಟಿವಿ ಅಂದ್ರೆ, ಎಲ್ಲರೂ ಎತ್ಕೊಂಡ್ಬಿಟ್ಟಿವಿ ಮನೆ ಒಳಗೆ ಇಟ್ಟುತ್ತವು ಅಂದ್ರೆ, ಹಾ ಉಲ್ಟಾನ ಎತ್ತಕ್ಕೆ ಮೆಣಸಿಕಾಯಿ ಹೋಗಿ ಹಾಕೋರು. ಘಾಟ ಕೆಮ್ಮಿ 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 ಸುಸ್ತಾಗಿ ಮಕ್ಕೊಂಡ್ಬಿಡ್ಬೇಕು ಹಂಗ. ಇದೇನಪ್ಪ ನನ್ನ ಗಂಡ ಇವಳು ನಿಂಗೆ ಹಿಡ್ಕಣಾನ? ಯವ್ವ, ನಿಮ್ಮ ಮನ್ಯಾಗ ಯಾರು ಮೆಣಸಿಕಾಯಿ ಹೋಗಿ ಹಾಕಿಸ್ಕೊಂಡ್ರೆ ಗ್ಯಾಪ್ನ ಐತಾ? ಕಮೆಂಟ್ ಮಾಡಿ. ಅಳುಬ್ರೆಲ್ಲ ಹಾಕಿಸ್ಕೊಂಡಿರ್ತೀರ. ನಮ್ಮಮ್ಮ ಅಂತೂ ಅದಾ ಮಾಡ್ತಿದ್ದು, ಕಟ್ಗೆ ಕಟ್ಬಿಡೋಳು. ಅಂದ್ರೆ ನಾವಿನ್ನ ಚಿಕ್ಕ ಚಿಕ್ಕ ಹುಡುಗರಲ್ಲ, ಕಟ್ಗೆ ಕಟ್ಬಿಟ್ಟು ಉಲ್ಟಾನ ಎತ್ತಾಕಿ ಮೆಣಸಿಕಾಯಿ ಹೋಗಿ ಕೊಟ್ಬಿಡೋಳು. ಇನ್ನೊಂದ್ಕಿತ ರೊಕ್ಕ ಕದಿಬಾರ್ದು ಹಂಗೆ ಮಾಡೋರು. ನಿಮ್ಮ ಕಡೆ ಯಾರು ಮಾಡೋರ ಗ್ಯಾಪ್ನ ಇದ್ರ ಕಮೆಂಟ್ ಮಾಡಿ ತಿಳಿಸಿ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.